AURAD ವಿಧಾನಸಭಾ ಕ್ಷೇತ್ರದ AURAD ಕಮಲನಗರ ತಾಲೂಕಿನ ಹಳ್ಳಿಗಳಲ್ಲಿ ಮಿಂಚಿನ ಗ್ರಾಮ ಸಂಚಾರ ನಡೆಸಿ ಕೊನೆಯ ದಿನವಾದ ಇಂದು ಒಂಬತ್ತು ಗ್ರಾಮಗಳಲ್ಲಿ ಸಂಚಾರ ಮಾಡಲಿದ್ದಾರೆ. ಬಳತ, ಹಾಲಹಳ್ಳಿ, ಮಸ್ಕಲ್, ನಾಗೂರ, ಸಂತಪುರ, ಕಪ್ಪಿಕೆರಿ, ಜೋನಿಕೆರಿ, ಜೂಜನ್ ಗ್ರಾಮಗಳಲ್ಲಿ ಗ್ರಾಮ ಸಂಚಾರ ನಡೆಸಿ ಬಳಿಕ ರಾತ್ರಿ ವಡಂಗಾವ್ನಲ್ಲಿ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಗ್ರಾಮ ಸಂಚಾರ ವೇಳೆ ಸಾರ್ವಜನಿಕರ ಕುಂದುಕೊರತೆ ಆಲಿಸಿ ಅಹವಾಲು ಸ್ವೀಕರಿಸಲು ಶಾಸಕ ಪ್ರಭು ಚವ್ಹಾಣರವರು ಇಪ್ಪತ್ತೆಂಟು ದಿನ ಸುಮಾರು ನೂರ ಐವತ್ತೇಳು ಹಳ್ಳಿಗಳಲ್ಲಿ ಗ್ರಾಮ ಸಂಚಾರ ನಡೆಸಲಿದ್ದಾರೆ. ಗ್ರಾಮ ಸಂಚಾರ ವೇಳೆ ಮೂವತ್ತು ಕೋಟಿ ರೂಪಾಯಿಗೆ ಅಧಿಕ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿರುವ ಶಾಸಕ ಪ್ರಭು ಚವ್ಹಾಣರವರು ಇಂದು ಗ್ರಾಮ ಸಂಚಾರ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ತೆರೆ ನೀಡಿದ್ದಾರೆ.
न लागो हा माझं गाव आहे आणि बाहेरून कोणी गावाला बिघडवायचा प्रयत्न किंवा गावाला दगा करण्याचा प्रयत्न केला असेल तर मी ते हाणून पाडणार, नक्की हाणून पाडणार आहे. आणि मी कुलदेवतेಗೆ, ಮಸ್ಕನ್ ಮಸ್ಕ ಗ್ರಾಮದ ಎಲ್ಲ ನಮ್ಮ ಮಹಾಜನತೆಗೆ, ಮಸ್ಕ ಗ್ರಾಮದ ಗ್ರಾಮವಾಸಿಗೆ ಎರಡ್ ಸಾವಿರದ ಇಪ್ಪತ್ತೈದು ಗ್ರಾಮ ಸಂಚಾರ ನಿಮಿತ್ತವಾಗಿ ಎಲ್ಲ ನಮ್ಮ ಮುಖಂಡರು ಜೊತೆಗೆ ನಮ್ಮೆಲ್ಲ ಅಧಿಕಾರಿ, ವರಿಷ್ಠ ಅಧಿಕಾರಿ ಎಲ್ಲ ವರ್ಗರು, ನಾವು ಎರಡ್ ಸಾವಿರದ ಒಂಬತ್ತರಿಂದ ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀವಿ. ಈ ಗ್ರಾಮ ಸಂಚಾರದಿಂದ ಪ್ರತಿ ವರ್ಷ ನಾನು ಊರಿಗೆ ಬರ್ತೀವಿ, ಚರ್ಚಾ ಮಾಡ್ತೀವಿ. ನಮ್ದ ಸಂಕಲ್ಪ ಅಷ್ಟೇ, ಊರಿಂದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು, ಮಸ್ಕಲ್ ಪೂರ್ಣ ವಿಕಾಸ ಆಗ್ಬೇಕು, ಸರ್ಕಾರ ಯೋಜನಾ ಮಸ್ಕಲ್ ತನಕ ಬರಬೇಕು, ನಮ್ಮ ರೈತರಾಗಲಿ ಬಡವರಾಗಲಿ ಜನರಿಗೆ.